ಭಾರಿ ಮಳೆಯಿಂದ ಮಳೆಗೆ ಬೆಳೆ ಹಾನಿ ಆಗಿದ್ದು, ಇಂದು ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ವಿವಿಧೆಡೆ ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಿಸಿದರು. ಕಾಳಗಿ ತಾಲೂಕಿನಲ್ಲಿ ಬೆಣ್ಣೆತೊರ ಜಲಾಶಯದಿಂದ ನೀರು ಹೊರಬಿಟ್ಟಿರುವುದರಿಂದ ಹಾಗೂ ನಿರಂತರ ಮಳೆಯಿಂದ ಅಪಾರ ಪ್ರಮಾಣದಲ್ಲಿ ರೈತರ ಬೆಳೆ ಹಾನಿ ಉಂಟಾಗಿರುವುದರಿಂದ ಹೆಸೂರು, ಶೆಳ್ಳಗಿ, ಕಲ್ಹಿಪ್ಪರಗಿ, ಬಣಬಿ, ಚಿಂಚೋಳಿ ಹೆಚ್, ಸೂಗೂರು ಕೆ ಹಾಗೂ ಕಾಳಗಿಯಲ್ಲಿ ವೀಕ್ಷಣೆ ಮಾಡಿದ ಶಾಸಕರು ನಂತರ ಮಾತನಾಡಿ, ಅತಿವೃಷ್ಟಿಯಿಂದ ಈ ವರ್ಷದ ಇಲ್ಲಿಯವರೆಗೆ ಸುಮಾರು 1800 ಹೆಕ್ಟೇರ್ ಪ್ರದೇಶದಲ್ಲಿ ರೈತರ ಬೆಳೆ ಹಾನಿಯಾಗಿದೆ. ಇನ್ನು ಬೆಳೆ ಹಾನಿ ಸಮೀಕ್ಷೆ ನಡೆಯುತ್ತಿದ್ದು ರೈತರು ಸಂಕಷ್ಟದಲ್ಲಿ ಇದ್ದಾರೆ. ಎಲ್ಲ ಕಡೆಯಲ್ಲಿಯೂ 100%ರಷ್ಟು ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದ್ದು ಅಧಿಕಾರಿಗಳು ತಾರತಮ್ಯ ಮಾಡದೆ ಕಂದಾಯ, ಕೃಷಿ, ವಿಮಾ ಕಂಪನಿ ಜಂಟಿ ಸರ್ವೆ ಮಾಡುವುದರ ಮೂಲಕ ನೈಜ ಮಾಹಿತಿ ನೀಡಬೇಕು ಎಂದರು.
ಅಕ್ಕ ಕಾಳಗಿ ತಾಲೂಕದಾಗ ಎಲ್ಲೆಲ್ಲಿ ಬೆಳೆ ಹೋಗ್ಯಾವ ಅಂತ ಯಾರಿಗಾರ ನೀವು ಸರ್ವೆ ಮಾಡಿ ಅಂತ ಹೇಳಿ. ಎಲ್ಲೇ ಒಂದು ಎಕ್ಸಾಂಪಲ್ ನೀವು ಎಂತ ಊರಾಗ ಹೇಳ್ರಿ, ಆ ಊರಾಗ ಫೋನ್ ಮಾಡಿ ಕೇಳ್ಕೊತೇವೆ, ಬಂದಿರೇನಪ್ಪ ಇಂಥವ್ರು ಅಂತ ನಾವು ಕೇಳ್ಕೊತೇವಿ. ನೀವು ಎಲ್ಲಿ ಸರ್ವೆ ಮಾಡಿ
ಹೋಗಿದ್ರೆ ನಿಮ್ ಸನ್ಮಾನ ಮಾಡ್ತೀವಿ, ಸನ್ಮಾನ ಮಾಡ್ತೀವಿ ನಿಮ್ಗೆ. ಕಂಪ್ಲೀಟ್ ಮಾಡಿ. ಗೋಟು ಅಂದ್ರೆ ಕಂಪ್ಲೀಟ್ ಗೋಟು ಕಂಪ್ಲೀಟ್ ಸರ್ವೆ ಆಗಿದೆ.
ಕಲ್ಲಿಪ್ಪರ್ಗ ಮಾಡ್ಯಾರ, ಈಗ ಹೋಗ್ತಾ ಇರ್ತೀವಿ, ಅದೊಂದು ಇನ್ನ ಮಾಡ್ಲತ್ತೀರಿ.
ಅಂದ್ರೆ ಈಗ ಎಲ್ಲೆಲ್ಲಿ ಲಾಸಸ್ ಆಗಿದೆ ಸರ್ ರಿವರ್ ಬೆಲ್ಟ್ ಅವೆಲ್ಲ ಸರ್ವೆ ಮಾಡೀವಿ ಸರ್.
ಎಲ್ಲ ಕಡೆ ಲಾಸ್ ಆಗ್ಯಾವ್ರಿ.
ಆಮೇಲೆ ಮಳೆ ಕಂಟಿನ್ಯೂ ಇದೆ ಅಲ್ಲ ಸರ್, ಮಳೆ ಕಂಟಿನ್ಯೂ ಇದ್ದಿದ್ದಕ್ಕೆ ಇವೇನು ನಾರ್ಮಲ್ ಫೀಲ್ಡ್ಸ್ ಇದಾವಲ್ಲ ಸರ್ ರಿವರ್ ಬೆಲ್ಟ್ ಬಿಟ್ಟು ಅವು ಈಗ ಸರ್ವೆ ಮಾಡೋದು.
ಮೇಡಮ್ ಅವ್ರ ಪಾಪ
ಮಾಡೋರಿ ಮಾಡಲಿಕ್ಕೆ ನಾವು ಬೇಡ ಅಂತೀವಿ.
ರೆಡಿ ಮಾಡಿ ಸರ್ ಆಲ್ಮೋಸ್ಟ್.
ಅಂದ್ರೆ ಜಾಯಿಂಟ್
ರೆಡಿ ಮಾಡಿ ಸರ್. ಹಾ ಸರ್.
ಇವು ಸ್ವಲ್ಪ ತಲಾಟಿ ಗಿಲಾಟಿ ಯಾರು ಬಂದು ನೋಡ್ತಾರೆ? ಸರ್ವೆ ಮಾಡೋ ತಲಾಟಿ ಬರ್ತಾರೆ, ಯಾರು ಬರ್ತಾರೆ?
ಎಲ್ಲರೂ.
ಅವರಿಗೆ ಸ್ವಲ್ಪ ತಹಸೀಲ್ದಾರ್ ಸಾಹೇಬ್ರಿಗೆ ಟೈಟ್ ಮಾಡಿಸ್ಬೇಕು. ನಿಮ್ಮ ಡಿಪಾರ್ಟ್ಮೆಂಟ್ದಿಂದ ಏನೇನು ಮಾಡ್ತಾ ಇದ್ದಾರೆ?
ಏನು 194 ಅಂದ್ರೆ ಏನು? ಬರೀ 194?
Village, one village, ಒಂದ್ ವಿಲೇಜ್ ವೈಸ್ ಇದೆ ಸರ್.
One village sir.
ಓಕೆ, ಇದು ಒಂದು ವಿಲೇಜ್.
ಈ ರೀತಿ ಅನುಬಂಧ ಬಂದಲ್ಲಿ
ಅಲ್ಲಿ ಮುಂದೆ ಹೋಗು.
ಉದ್ದ ಹೆಸರ ಕಾಣ್ಬೇಕು.
ಇದ್ದಾರೆ ಇವರು. ಸರ್ವೆ ನಂಬರ್ ಯಾವುದು? Survey number?
ಇಲ್ಲ ಬಾ, ಇಲ್ಲ ಎದ್ರ ಬಾ.
ಎಷ್ಟು ಎಕರೆ ಅದಪ್ಪ?
ಪೂರಾ ಬರ್ಕೊಂಡ್ ಬಿಡ್ರಿ 100%.
ಈ ಸಂದರ್ಭದಲ್ಲಿ ಕಾಳಗಿಯ ತಹಸೀಲ್ದಾರ್ ಪೃಥ್ವಿರಾಜ್ ಪಾಟೀಲ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸಲಿಂಗಪ್ಪ ಡಿಗ್ಗಿ, ಚಿತ್ತಾಪುರ ತಾಲೂಕಾ ಸಹಾಯಕ ಕೃಷಿ ನಿರ್ದೇಶಕ ಸಂಜೀವ್ ಕುಮಾರ್, ಸಹಾಯಕ ಕೃಷಿ ಅಧಿಕಾರಿ ಸರೋಜ, ಕಾಡಾದ ಮಾಜಿ ಅಧ್ಯಕ್ಷ ಶರಣಪ್ಪ ತಳವಾರ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು. Shrishail Tegiltippi, on spot news, Kalagi. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.